ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಇದೇ ಕಾರಣಕ್ಕೆ ಪುರುಷರು ಹಾಗೂ ಮಹಿಳೆಯರಲ್ಲಿ ಲೈಂಗಿಕ ಸಮಸ್ಯೆ ಕಾಣುವುದು. ಪುರುಷರು ಹಾಗೂ ಮಹಿಳೆಯರಲ್ಲಿ ಈ ಲೈಂಗಿಕ ಸಮಸ್ಯೆಯು ಕಂಡುಬಾರದು. ಲೈಂಗಿಕ ಜೀವನ ಎನ್ನುವುದು ದಾಂಪತ್ಯದಲ್ಲಿ ಪ್ರಮುಖತೆಯನ್ನು ಪಡೆದುಕೊಂಡಿರುವುದು ಹಾಗೂ ಸಂತಾನೋತ್ಪತ್ತಿ ಇದು ಬೇಕೇ ಬೇಕು. ಆದರೆ ಕೆಲವರ ದಾಂಪತ್ಯದಲ್ಲಿ ಲೈಂಗಿಕ ಜೀವನವೆನ್ನುವುದು ಅಷ್ಟು ಉತ್ತಮವಾಗಿ ಇರಲ್ಲ. ಇಲ್ಲಿ ಹೆಚ್ಚಾಗಿ ಪುರುಷರಲ್ಲಿ ಸಮಸ್ಯೆಗಳನ್ನು ಕಂಡುಬರುವುದು. ನಿಮಿರು ದೌರ್ಬಲ್ಯ, ಶೀಘ್ರ ಸ್ವಖಲನ ಇತ್ಯಾದಿಗಳನ್ನು ಇರಬಹುದು. ಮಹಿಳೆಯರಲ್ಲಿ ಕೂಡ ಕಾಮಾಸಕ್ತಿ ಕುಂದುವಿಕೆಯಂತಹ ಸಮಸ್ಯೆಗಳು ಬರಹ ಬರಬಹುದು. ಇದು ದಾಂಪತ್ಯದಲ್ಲಿ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡುವುದು. ಇಂತಹ ಕೆಲವು ಲೈಂಗಿಕ ಸಮಸ್ಯೆಗಳಿಗೆ ಕಾರಣವಾಗುವ ಪರಿಸ್ಥಿತಿಯನ್ನು ನೀವು ತಿಳಿಯಬೇಕು. ನಿಮಿರು ದೌರ್ಬಲ್ಯ. ನಿಮಿರು ದೌರ್ಬಲ್ಯ ಸಮಸ್ಯೆಯು ಸರಿಯಾಗಿ ಜನನೇಂದ್ರಿಯವು ನಿಮಿರುವಿಕೆ ಒಳಗಾಗದೇ ಇರುವುದು ಅಥವಾ ಲೈಂಗಿಕ ಕ್ರಿಯೆಯ ಅಂತ್ಯದ ತನಕ ಇದು ತನ್ನ ನಿಮಿರುವಿಕೆಯನ್ನು ಉಳಿಸಿಕೊಳ್ಳದೇ ಇರುವುದು. ಪುರುಷರಲ್ಲಿ ಇದು ಸಾಮಾನ್ಯವಾಗಿ ಕಂಡುಬರುವಂತಹ ಸಮಸ್ಯೆ. ಮಹಿಳೆಯರಲ್ಲಿ ಕಾಮೋದ್ರೇಕ ಸಮಸ್ಯೆ. ಮಹಿಳೆಯರಲ್ಲಿ ನಿರ ನಿರಂತರವಾಗಿ ಇಂತಹ ಸಮಸ್ಯೆಗಳು ಕಂಡುಬರುವುದು. ಕಾಮೋದ್ರೇಕದ ಕೊರತೆ ಇದ್ದರಿಂದ ಅವರಿಗೆ ಯಾವುದೇ ರೀತಿಯ ಲೈಂಗಿಕ ಭಾವನೆಗಳು ಮೂಡದು ಮತ್ತು ಲೈಂಗಿಕ ಚಟುವಟಿಕೆಯಲ್ಲಿ ಆಸಕ್ತಿ ಇರದು. ಶೀಘ್ರ ಸ್ವಖಲನ ಪುರುಷರಲ್ಲಿ ಕಂಡುಬರುವ ಸಾಮಾನ್ಯ ಸಮಸ್ಯೆಯೆಂದರೆ ಅದು ಶೀಘ್ರ ಸ್ವಖಲನ. ಇದು ನಿರಂತರವಾಗಿ ಇರುವುದು ಮತ್ತು ಲೈಂಗಿಕ ಕ್ರಿಯೆ ವೇಳೆ ಬೇಗನೆ ಸ್ವಖಲನವಾಗುವುದು. ಇದರಿಂದ ಪುರುಷರಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಹುದು ಮತ್ತು ಅವರ ಆತ್ಮವಿಶ್ವಾಸವು ಕುಂದಿರಬಹುದು. ಮಹಿಳೆಯರಲ್ಲಿ ಪರಾಕಾಷ್ಠೆ ತೊಂದರೆ. ಲೈಂಗಿಕ ಕ್ರಿಯೆ ವೇಳೆ ಮಹಿಳೆಯರಿಗೆ ಪರಾಕಾಷ್ಠೆ ತಲುಪಲು ಸಾಧ್ಯವಾಗದೇ ಇರುವುದು, ಪರಾಕಾಷ್ಠೆಗೆ ವಿಳಂಬವಾಗುವುದು ಕೂಡ ಸಮಸ್ಯೆ. ಮಹಿಳೆಯರಲ್ಲಿ ಪರಾಕಾಷ್ಠೆ ಎನ್ನುವುದು ವಿವರಿಸಲು ಸಾಧ್ಯವಾಗದೇ ಇರುವಂತಹ ಪದ. ಆದರೆ ಪರಾಕಾಷ್ಠೆ ತಲುಪದೇ ಇರುವುದು ಒಂದು ರೀತಿಯ ಲೈಂಗಿಕ ಸಮಸ್ಯೆ ಆಗಿದೆ. ಯೋನಿ ಸಂಕೋ ಸಂಕೋಚನ. ಯೋನಿ ಸಂಕೋಚನ ಮಹಿಳೆಯರಲ್ಲಿ ಕಂಡುಬರುವಂತಹ ಮತ್ತೊಂದು ಲೈಂಗಿಕ ಸಮಸ್ಯೆ ಎಂದರೆ ಅದು ಯೋನಿ ಸಂಕೋಚನ. ಇದರಿಂದ ಮಹಿಳೆಯರಿಗೆ ಒಳನುಗ್ಗುವಿಕೆ ವೇಳೆ ತುಂಬ ನೋವು ಕಂಡುಬರುವುದು ಅಥವಾ ಅವರು ಈ ಕ್ರಿಯೆಯನ್ನು ನಿರಾಕರಿಸಬಹುದು. ಡಿಸ್ಪರೇನಿಯಂ. ಡಿಸ್ಪರೇನಿಯಂ ಪುರುಷರ ಹಾಗೂ ಮಹಿಳೆಯರಲ್ಲಿ ಇಬ್ಬರು ಕಂಡುಬರುವುದು. ಲೈಂಗಿಕ ಕ್ರಿಯೆ ವೇಳೆ ಪುರುಷರಿಗೆ ಅಥವಾ ಮಹಿಳೆಯರಿಗೆ ಜನನಾಂಗದಲ್ಲಿ ನೋವು ಆಗುವುದನ್ನು ಡಿಸ್ಪರೇನಿಯನ್ ಎಂದು ಕರೆಯಲಾಗುತ್ತದೆ. ಡಿಸ್ಪರೇನಿಯವು ಪುರುಷರು ಹಾಗೂ ಮಹಿಳೆಯರಲ್ಲಿ ಇಬ್ಬರು ಕಂಡುಬರುವುದು. ಲೈಂಗಿಕ ಕ್ರಿಯೆ ವೇಳೆ ಪುರುಷರಿಗೆ ಅಥವಾ ಮಹಿಳೆಯರಿಗೆ ಜನನಾಂಗದಲ್ಲಿ ನೋವು ಆಗುವುದನ್ನು ಡಿಸ್ಪರೇನಿಯನ್ ಎಂದು ಕರೆಯಲಾಗುತ್ತದೆ. ಫ್ರೆಂಡ್ಸ್, ಹೇಗಿದೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.